Audio Jungle.
ಏ ಸ್ವಲ್ಪ ಸೈಲೆಂಟ್ ಆಗಿರಪ್ಪ ಒಂದು 5 ನಿಮಿಷ. ಯಾರ ಮಾತಾಡೋರಿದ್ರೆ ಸ್ವಲ್ಪ ಸೈಡ್ಗೆ ಹೋಗಿ ಮಾತಾಡ್ಕೊ ಬನ್ನಿ ನಿಧಾನಕ್ಕೆ.
ಸೊ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆದಂಥ ವೆಂಕಟರಮಣೇಗೌಡ ಉರ್ಫ್ ಸ್ಟಾರ್ ಚಂದ್ರು ಅವರು ಪ್ರಚಾರ ಕಚೇರಿಯನ್ನು ಇಲ್ಲಿ ಮಾಡಬೇಕು ಅಂತೇಳಿ ಸೊ ಕಳೆದ ಒಂದು ವಾರದಿಂದ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ಕಾರ್ಯಕರ್ತರು, ಮುಖಂಡರು ಮತ್ತು ಸ್ವಂತ ಕಚೇರಿ, ಕಾಂಗ್ರೆಸ್ ಪಕ್ಷದ ಆಫೀಸು ಒಂದು ಕಡೆ ಇದೆ, ಆದರೆ ಇದು ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯ ಕಚೇರಿ. ಪಕ್ಷದ ಕಚೇರಿ ಅಂದರೂ ತೊಂದರೆ ಇಲ್ಲ, ಸ್ವಂತ ಕಚೇರಿ ಅಂದರೂ ತೊಂದರೆ ಇಲ್ಲ, ಎಲ್ಲ ಪಕ್ಷಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಹಾಗಾಗಿ ಇವತ್ತು ಆಂಜನೇಯ ಸ್ವಾಮಿ ಪೂಜೆ ಮಾಡಿ ಅವನ ಆಶೀರ್ವಾದವನ್ನು ಪಡೆದು ಸೊ ಇಲ್ಲಿ ಏನು ಪೂಜೆಯನ್ನು ನೆರವೇರಿಸಿದರು. ಅದರಲ್ಲಿ ಬಂದು ನಾವೆಲ್ಲ ಶಾಸಕರು, ನರೇಂದ್ರ ಸ್ವಾಮಿಯವರು, ಉದಯ ಅವರು, ಕೃಷ್ಣ ರವಿಯವರು ಮತ್ತು ನಮ್ಮ ಮತ್ತಿಬ್ಬೇಗೌಡರು, ದಿನೇಶ್ ಗೂಳಿಗೌಡರು ಮತ್ತು ನಮ್ಮ ಅಭ್ಯರ್ಥಿಯಾದಂಥ ಚಂದ್ರಣ್ಣವರಿದ್ದಾರೆ, KR ನಗರ ಶಾಸಕರಾದಂಥ ರವಿಶಂಕರ್ ಅವರು, ನಮ್ಮ ಮಾಜಿ ಶಾಸಕರುಗಳಾದಂಥ ರಾಮಣ್ಣ ಮತ್ತು KR ಪೇಟೆ ಚಂದ್ರಣ್ಣವರು, ಶ್ರೀರಂಗಪಟ್ಟಣ ಶಾಸಕರಾದಂಥ ಸೊ ಬಾಬು ಬಂಡಿಸಿದ್ದೇಗೌಡರು ಮತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಗಂಗಾಧರ್ ಅವರು, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಂಜನಾ ಶ್ರೀಕಾಂತ್ ಅವರು, ಎಲ್ಲರೂ ಮತ್ತು ಎಲ್ಲ ಬ್ಲಾಕು ಮತ್ತು ಮುಖಂಡರುಗಳು, ಕಾರ್ಯಾಧ್ಯಕ್ಷರಾದಂಥ ಚಿದು ಅವರು, ಎಲ್ಲ ಮುಖಂಡರುಗಳು ಸಹ, ಯೂತ್ ಅಧ್ಯಕ್ಷರಾದಂಥ ವಿಜಯ್ ಅವರು, ಎಲ್ಲರೂ ಸಹ ಭಾಗವಹಿಸಿ ಇವತ್ತು ಬ್ಲಾಕ್ ಅಧ್ಯಕ್ಷರುಗಳು ಮತ್ತು ಮುಖಂಡರುಗಳು, ಮಹಿಳಾ ಮತ್ತು ಯೂತ್ಸು ಮತ್ತು ಫ್ರಂಟ್ಲೈನ್ ಆರ್ಗನೈಸೇಷನ್ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ಸರಳವಾದಂಥ ಆಂಜನೇಯನಿಗೆ ಆಶೀರ್ವಾದವನ್ನು ಪಡೆದು ಅವರ ಕಚೇರಿಯನ್ನು ಸೊ ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ಮಾಡಿದ್ದೀವಿ. ಚುನಾವಣೆ ಅಧಿಕೃತವಾಗಿ ಇವತ್ತಿಂದನೇ, ಇಲ್ಲಿವರೆಗೆ ಒಂದು ತಿಂಗಳಿಂದ ನಾವು ಎಲ್ಲ ಕ್ಷೇತ್ರದಲ್ಲೂ ನಮ್ಮ ಅಭ್ಯರ್ಥಿ ಶಾಸಕರುಗಳ ಜೊತೆ, ಮುಖಂಡರುಗಳ ಜೊತೆ ಓಡಾಡಿದ್ದಾರೆ. ಆದರೆ ಚುನಾವಣೆ ಘೋಷಣೆ ಆದಮೇಲೆ ಮಂಡ್ಯ ಜಿಲ್ಲೆಯಲ್ಲಿ ಅಧಿಕೃತವಾಗಿ ಇವತ್ತು ನಾವು ಚುನಾವಣೆ ಪ್ರಚಾರವನ್ನು ಪ್ರಾರಂಭ ಮಾಡ್ತಕ್ಕಂಥ ಒಂದು ಗಳಿಗೆ ಇವತ್ತು ಕೂತ್ಕೊ ಒಂದು ಚೇರ ಕೂಡ ಮಾಡಿದ್ದೀವಿ. 1ನೇ ತಾರೀಕು 4ನೇ ತಾರೀಕು ಕೊನೆ ಇರೋದ್ರಿಂದ ನಮ್ಮೆಲ್ಲ ಮುಖಂಡರುಗಳು, ನಮ್ಮೆಲ್ಲ ಶಾಸಕರ ಅನುಮತಿಯನ್ನು ಪಡೆದು 1ನೇ ತಾರೀಕು ನಾಮಿನೇಷನ್ನ ನಮ್ಮ ಅಭ್ಯರ್ಥಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಜಿಲ್ಲಾ ಕಚೇರಿನಲ್ಲಿ ಸಲ್ಲಿಸ್ತಕ್ಕಂಥ ತೀರ್ಮಾನವನ್ನು ತಗೊಂಡಿದ್ದೀವಿ. 9:30ಗೆ ಕಾಳಿಕಾಂಬ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿ ಅಲ್ಲಿಂದ ಪ್ರೊಸೆಷನ್ ಮೂಲಕ ಜಿಲ್ಲಾ ಕಚೇರಿಗೆ ಬಂದು ಜಿಲ್ಲಾ ಕಚೇರಿನಲ್ಲಿ 1 ಗಂಟೆ ಒಳಗಡೆ ನಾಮಿನೇಷನ್ ಸಲ್ಲಿಸ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನು ಮಾಡ್ತಾಯಿದ್ದೀವಿ. ಇನ್ನು ಮುಂದುವರೆದು ಇವತ್ತಿಂದನೇ ಎಲ್ಲ 8 ಕ್ಷೇತ್ರದಲ್ಲಿ ಅವರವರ ಶಾಸಕರು, ನಮ್ಮ ಪಕ್ಷದ ಅಧ್ಯಕ್ಷರುಗಳು, ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಮುಖಂಡರುಗಳನ್ನ ಜೊತೆ ಸಂಪರ್ಕ ಇಟ್ಕೊಂಡು ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲ ಕೋಆರ್ಡಿನೇಷನ್ನ ಮಾಡಿ ನಮ್ಮ ದಿನೇಶ್ ಅವರು ಅವರಿಬ್ಬರೂ ಸಹ 8 ಕ್ಷೇತ್ರದಲ್ಲಿ ನಮ್ಮೆಲ್ಲ ಶಾಸಕರ ಜೊತೆ ಕೋಆರ್ಡಿನೇಷನ್ನು, ಅಭ್ಯರ್ಥಿ ಜೊತೆ ಕೋಆರ್ಡಿನೇಷನ್ ಮಾಡಿ ಅವರಿಬ್ಬರೂ ಸಹ ಚುನಾವಣೆಯ ಯಾವ ರೀತಿ, ಯಾವ ತಾಲೂಕು, ಯಾವತ್ತು ಪ್ರವಾಸ ಮತ್ತು ಯಾವುದು ಸಭೆ ಅಥವಾ ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದ ಲೀಡ್ರು ಬಂದಾಗ ಯಾವ ರೀತಿ ಇವನ್ನೆಲ್ಲನೂ ಅವರಿಬ್ಬರಿಗೆ ನಾವೆಲ್ಲ ಸೇರಿ ಅವರಿಬ್ಬರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ. ಗಂಗಾಧರು ಮತ್ತು ದಿನೇಶ್ ಗೂಳಿಗೌಡರು ನಮ್ಮೆಲ್ಲರ ಜೊತೆ ಮತ್ತು ಅಭ್ಯರ್ಥಿ ಜೊತೆ ಮಾತನಾಡ್ಕೊಂಡು ಚುನಾವಣೆ ಪ್ರಕ್ರಿಯೆಯನ್ನು ಇವತ್ತಿಂದ 26ನೇ ತಾರೀಕು ಸಾಯಂಕಾಲ ಚುನಾವಣೆ ಮುಗಿಯೋವರೆಗೂ ನಿರಂತರವಾಗಿ ನಾವು ಚುನಾವಣೆ ಒಂದು ಪ್ರಕ್ರಿಯೆಯನ್ನು ಮಾಡ್ತೀವಿ. ಜೊತೆಗೆ ಈ ಕಚೇರಿ ಬೆಳಗ್ಗೆಯಿಂದ ರಾತ್ರಿ 11 ಗಂಟೆವರೆಗೂ ಯಾರೇನೇ ಮಾಹಿತಿ ಕೇಳಿದ್ರು ಅಭ್ಯರ್ಥಿ ಎಲ್ಲಿದ್ದಾರೆ ಅಥವಾ ಇಲ್ಲ ಚಲುವರಾಯ ಸ್ವಾಮಿ ಬೇಕಾ, ನರೇಂದ್ರ ಸ್ವಾಮಿ ಬೇಕಾ, ರವಿ ಬೇಕಾ, ಬಾಬಣ್ಣ ಬೇಕಾ, ಉದಯ್ ಬೇಕಾ, ಯಾರನ್ನ ಕೇಳಿದ್ರೂ ಮಾಹಿತಿ ಸಿಗ್ತಕ್ಕಂಥದ್ದು ಇಲ್ಲಿ 24 ಗಂಟೆನಲ್ಲೂ ಸಹ. ನಮ್ಮ ಪಕ್ಷದ ಹಿತೈಷಿಗಳಿರ್ತಾರೆ, ಪಕ್ಷದ ಮುಖಂಡರುಗಳಿರ್ತಾರೆ, ಯಾವುದೇ ವಿಚಾರವನ್ನು ಇಲ್ಲಿ ಪಡಿಬೋದು. ಮುಂದುವರೆದು ನಾವು ರಾಷ್ಟ್ರದ ರಾಜ್ಯದ ಲೀಡ್ರ್ಗಳ ಜೊತೆ ಸಂಪರ್ಕ ಇಟ್ಕೊಂಡು ಈ ಸಾರಿ ಹಿಂದೆ ಯಾವ ರೀತಿ ನಾವು ದಿನೇಶ್ ಗೂಳಿಗೌಡರು ಎಲೆಕ್ಷನ್ನಿಂದ ಪ್ರಾರಂಭ ಮಾಡಿ ಮಧು ಮಾದೇಗೌಡರದ್ದಿರ್ಬೋದು, ನಮ್ಮೆಲ್ಲರ ಅಸೆಂಬ್ಲಿ ಚುನಾವಣೆಗಳಿರ್ಬೋದು, ಮಧ್ಯದಲ್ಲಿ ಬಂದಂಥ ಕೋಆಪ್ರೇಟಿವ್ ಚುನಾವಣೆಗಳಿರ್ಬೋದು, ಇವನ್ನೆಲ್ಲ ಯಾವ ರೀತಿ ಒಗ್ಗಟ್ಟಾಗಿ ಇಡೀ ನಮ್ಮ 8 ಕ್ಷೇತ್ರದಲ್ಲಿ ಜಯವನ್ನು ಸಾಧಿಸಲಿಕ್ಕೆ ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರು ಕಷ್ಟಪಟ್ಟರು, ಅದಕ್ಕಿಂತ ಒಂದು ಪಟ್ಟು ಹೆಚ್ಚಾಗಿ ಈ ಬಾರಿ ಪಡ್ತಕ್ಕಂಥ ಒಂದು ನಂಬಿಕೆ ವಿಶ್ವಾಸ ನಮಗಿದೆ. ಜೊತೆಗೆ ಈ ಒಂದು 10 ತಿಂಗಳಲ್ಲಿ ನಮ್ಮ ಪಕ್ಷದ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಆಡಳಿತಕ್ಕೆ ಬಂದು ಸಿದ್ದರಾಮಯ್ಯನವರು ಇರ್ಬೋದು, dk Shivakumar ಅವರು ಇರ್ಬೋದು, ಅವರಿಬ್ಬರ ನಾಯಕತ್ವದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು ಅಧ್ಯಕ್ಷರು ಮತ್ತು ರಾಹುಲ್ ಗಾಂಧಿಯವರು, ಇವರ 4 ಜನ ರಾಷ್ಟ್ರ ಮಟ್ಟದ ಇಬ್ಬರು ನಾಯಕರು, ರಾಜ್ಯ ಮಟ್ಟದ ಇಬ್ಬರು ನಾಯಕರು, ಇವರ 4 ಜನ ನಾಯಕತ್ವದಲ್ಲಿ ಈ ರಾಜ್ಯದಲ್ಲಿ ನಾವು 28 ಸೀಟನ್ನು ಭಾಳ ಗಂಭೀರವಾಗಿ ಚುನಾವಣೆಯನ್ನು ತಗೊಂಡು ಕನಿಷ್ಠ 20 ಗೆಲ್ಲುವಂಥ ಒಂದು ನಾವು ಸ್ಟ್ರಾಟಜಿಯನ್ನು ಕಾಂಗ್ರೆಸ್ ಪಕ್ಷ ನಮ್ಮೆಲ್ಲರ ನಾಯಕರ ನಾಯಕತ್ವದಲ್ಲಿ ಮಾಡ್ತಾಯಿದ್ದೀವಿ. ನಮ್ಮ ಜಿಲ್ಲೆ ಬಹುಶಃ ನಾನು ಮತ್ತೊಂದು ಬಾರಿ ನಾಮಿನೇಷನ್ನ ಸಲ್ಲಿಸಿದ ಮೇಲೆ ಮತ್ತೊಂದು ಬಾರಿ ಸುದೀರ್ಘವಾಗಿ ಈ ಜಿಲ್ಲೆ ಸಮಸ್ಯೆ, ಈ ಜಿಲ್ಲೆ ಅಭಿವೃದ್ಧಿ ಮತ್ತು ಈ ಜಿಲ್ಲೆಯಲ್ಲಿ ನಾವೆಲ್ಲ ಏನು ಮಾಡಿದ್ದೀವಿ ಇವೆಲ್ಲ ವಿಚಾರದಲ್ಲಿ ನಾನು ಅಲ್ಲಿ ಪತ್ರಿಕಾಗೋಷ್ಠಿಯನ್ನು ಒಂದು ದಿವಸ ಮಾಡ್ತೀನಿ ಮಂಡ್ಯದಲ್ಲೇ. ಇವತ್ತು ನಾವು ಸಾಂಕೇತಿಕವಾಗಿ ಪೂಜೆ ಮಾಡಿ ಚುನಾವಣೆ ಪ್ರಚಾರವನ್ನು ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ಅಷ್ಟೇ ಸೀಮಿತವಾದಂಥ ವಿಚಾರವನ್ನು ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಇನ್ನೇನಾರು ಇದ್ದರೆ ಕೇಳ್ರಪ್ಪ. ಸೊ ಆಮೇಲೆ ಮಾಡ್ತೀನಿ ಒಂದು ದಿವಸ ನಾಮಿನೇಷನ್ ಸಲ್ಲಿಸಿದ್ಮೇಲೆ. ಮೈತ್ರಿ ವಿಚಾರದಲ್ಲಿ ಬಹುಶಃ ಅವರಿಗೆ ಹೊಸ ಅನುಭವ ಆಗ್ತಾ ಇದೆ ಅಂತ ಅನಿಸ್ತದೆ. ಇಲ್ಲಿವರೆಗೆ ಅವರು ಒಪ್ತಾರೋ ಒಪ್ಪಲ್ವೋ, ನಮ್ಮ ರಾಷ್ಟ್ರೀಯ ಪಕ್ಷ ದೇವೇಗೌಡಾಜಿಯವರಿಗೆ ಅವತ್ತಿನ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಮಾಡಲಿಕ್ಕೆ ಅವಕಾಶ ಕೊಟ್ಟಾಗ ಬಹುಶಃ ಅವರಿಗೆ ಕಾಂಗ್ರೆಸ್ ಎಷ್ಟೊಂದು ಗೌರವಯುತವಾಗಿ ನಡೆಸ್ಕೊಂಡ್ರು ಅನ್ನೋದು ಅವರು ಯಾವತ್ತೂ ಸಹ ಅದನ್ನು ಗಮನ ಹರಿಸಲಿಲ್ಲ, ಒಂದು ಧನ್ಯವಾದಗಳನ್ನು ಹೇಳಲಿಲ್ಲ. ಬಹುಶಃ ಅದಾದ ಮೇಲೆ ಮತ್ತೆ ಧರ್ಮಸಿಂಗನ ಮುಖ್ಯಮಂತ್ರಿ ಮಾಡುವಂಥ ಸಂದರ್ಭ ಬಂದಾಗ ಎಸ್.ಎಂ. ಕೃಷ್ಣವರು ಇದೇ ಜಿಲ್ಲೆಯವರು ಆಡಳಿತ ಮಾಡಿ ಚುನಾವಣೆಗೆ ಹೋಗಿ ಪರಾಭವವನ್ನು ಪಕ್ಷ ಅಧಿಕೃತ ಬಹುಮತವನ್ನು ತಗೊಳ್ಳದೇ ಇದ್ದಾಗ ಅವರು ಒಬ್ಬರು ಮುಖ್ಯಮಂತ್ರಿಗೆ ಭಾಳ ಸೀರಿಯಸ್ ಆಗಿ ಆಸ್ಪಿರೆಂಟ್ ಇದ್ದರು. ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಹ ಅಷ್ಟೇ, ಅವರಿಬ್ಬರು ಪೈಪೋಟಿಲಿದ್ದಾಗ ಅವರಿಬ್ಬರನ್ನ ಬೇಡ, ನನಗೆ ಧರ್ಮಸಿಂಗ್ ಅವ್ರನ್ನೇ ಮಾಡಬೇಕು ಅಂತೇಳಿ ಮಾನ್ಯ ದೇವೇಗೌಡರು ಸಾಹೇಬರು ಹೇಳಿದಾಗ ಕಾಂಗ್ರೆಸ್ ಪಕ್ಷ ದೇವೇಗೌಡರ ಮಾತಿಗೆ ಮನ್ನಣೆ ಕೊಟ್ಟು ಅವತ್ತು ಧರ್ಮಸಿಂಗ್ ಅವ್ರನ್ನೇ ಮುಖ್ಯಮಂತ್ರಿ ಮಾಡಿದಂಥದ್ದು. ಬಹುಶಃ ಕಾಂಗ್ರೆಸ್ ಪಕ್ಷ ಯಾವತ್ತೂ ಸಹ ಜನತಾದಳಕ್ಕೆ ಪೂರ್ಣ ಪ್ರಮಾಣದಲ್ಲಿ ಅವರಿಗೆ ಜೊತೆಯಲ್ಲಿ ಕೆಲಸ ಮಾಡಿದಾಗಿರ್ಬೋದು ಅಥವಾ ಹೊರಗಡೆಯಿಂದ ಬಾಹ್ಯ ಬೆಂಬಲವನ್ನು ಘೋಷಣೆ ಮಾಡಿದಾಗಿರ್ಬೋದು, ಗೌರವಯುತವಾಗಿ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ದೇವೇಗೌಡರನ್ನ, ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿಯವ್ರನ್ನ ನಡೆಸ್ಕೊಂಬಂದಿರ್ತಕ್ಕಂಥದ್ದು ಇತಿಹಾಸದಲ್ಲಿ ನಾವೆಲ್ಲ ನೋಡಿರ್ತಕ್ಕಂಥದ್ದು. ಆದರೆ ಪ್ರತಿ ಸಾರಿ ದೇವೇಗೌಡರು ಈ ಸಂದರ್ಭದಲ್ಲಿ ನಾವು ಹೆಚ್ಚು ಅದನ್ನು ನಾವು ಗಮನಿಸಿಲ್ಲ. ಆದರೆ ಕುಮಾರಸ್ವಾಮಿಯವರು ಅನೇಕ ಬಾರಿ ಕಾಂಗ್ರೆಸ್ ಪಕ್ಷವನ್ನು ಟೀಕೆ ಮಾಡ್ಕೊಂಬಂದಿರ್ತಕ್ಕಂಥದ್ದು ನೀವು ನೋಡಿದ್ದೀರ. ಈಗ ಅಂತಿಮವಾಗಿ ಅವರು ಈ ಬಾರಿ BJP ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ದಾರೆ. ನೀವು ಹೇಳ್ದಂಗೆ BJP ಪ್ರಾರಂಭದಲ್ಲೇ ಇನ್ನೂ ಒಂದು ಹಂತ ತಲುಪೇ ಇಲ್ಲ. ಇವತ್ತು ಅವರಿಬ್ಬರಲ್ಲಿ ವ್ಯತ್ಯಾಸ ಆಗಿದೆ. ಇದ್ರ ಬಗ್ಗೆ ನಾವು ಕಾಮೆಂಟ್ ಮಾಡೋದೇನಿಲ್ಲ. ಅವರಿಗೆ ಬಹುಶಃ ಈ ಕಾಂಗ್ರೆಸ್ ಪಕ್ಷ ಯಾವ ರೀತಿ ಇವರಿಗೆ ಹೆಚ್ಚಿನ ಗೌರವವನ್ನು ವಿಶ್ವಾಸವನ್ನು ಇಟ್ಕೊಂಡಿತ್ತು, ಇವತ್ತು BJPಗೆ ಹೋಗಿ ಏನಾಯಿತು ಅನ್ನೋದ್ರ ಬಗ್ಗೆ ಅವರೇ ಪ್ರೆಸ್ಸಲ್ಲಿ ಹೇಳಿದ್ದಾರೆ. ನಮ್ಮನ್ನು ಮೋದಿಯವ್ರು ಬಂದಾಗ ನಮ್ಮ ಪಕ್ಷದ ಯಾವುದೇ ಮುಖಂಡರನ್ನು ಕರಿತಾ ಇಲ್ಲ, ಅಥವಾ ಅಕ್ಕಪಕ್ಕ ಜಿಲ್ಲೆಯ ಕ್ಯಾಂಡಿಡೇಟ್ ತೀರ್ಮಾನ ಮಾಡೋದಕ್ಕೆ ನಮ್ಮನ್ನು ವಿಶ್ವಾಸ ತಗೋತಾ ಇಲ್ಲ, ನಾವು 2 ಸೀಟ್ಗೋಸ್ಕರ ಇವ್ರ ಹತ್ರ ಹೋಗ್ಬೇಕಾಗಿತ್ತ ಅನ್ನೋದನ್ನೆಲ್ಲ ಮಾತಾಡಿದರು. ಆದರೆ ಅಂತಿಮ ತೀರ್ಮಾನ ಅವ್ರಿಗೆ ಬಿಟ್ಟಿದ್ದು, ಅದ್ರ ಬಗ್ಗೆ ನಾವು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಅಲಯನ್ಸು BJP ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಭಿನ್ನಾಭಿಪ್ರಾಯ ಇರ್ಬೋದು, ಅವರಲ್ಲಿ ವ್ಯತ್ಯಾಸ ಇರ್ಬೋದು, ಅವ್ರು ಇನ್ನು ಮುಂದೆ 4 ಕೊಡ್ತಾರೋ 2ಕ್ಕೆ ಸೀಮಿತ ಮಾಡ್ತಾರೋ, ಯಾರನ್ನು ಅಭ್ಯರ್ಥಿ ಘೋಷಣೆ ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು. ನಮ್ಮ ಹತ್ರ ನಮ್ಮ ಜೊತೆಯಲ್ಲಿ ಇದ್ದಂಥ ಯಾವುದೇ ಸಂದರ್ಭದಲ್ಲೂ ಸಹ ಅವರ ಪಕ್ಷದ ಅಭ್ಯರ್ಥಿ ಘೋಷಣೆ ಮಾಡಲಿಕ್ಕೆ ಅವರೇ ಸ್ವತಂತ್ರರಿದ್ದರು. ಇವತ್ತು ಹಾಸನ ಮಂಡ್ಯದಲ್ಲೂ ಸಹ ಘೋಷಣೆ ಮಾಡಲಿಕ್ಕೆ ಅವ್ರು ಸ್ವತಂತ್ರ ಅಲ್ಲ ಅನ್ನೋ ವಿಚಾರನ ಅವರೇ ಹೇಳ್ಕೊಂಡಿದ್ದಾರೆ. ನಾವು ಇವ್ರನ್ನ ಕೇಳಿ ಮಾಡಬೇಕಲ್ಲ ಅನ್ನೋ ಒಂದು ಆಲೋಚನೆ. ಹಾಗಾಗಿ ಬಹುಶಃ ನಾವು ಇದ್ರ ಬಗ್ಗೆ ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ. ಅದು ಅವರಿಬ್ಬರ ಏನು ಅಲಯನ್ಸ್ ವಿಚಾರ ಇದೆ, ಅವರೇ ಅದನ್ನು ಡಿಸೈಡ್ ಮಾಡ್ತಕ್ಕಂಥದ್ದು, ಅವರೇ ಅದನ್ನು ಸೂಕ್ತವಾದಂಥದ್ದು. ಹಾಗಾಗಿ ಬಹುಶಃ ಅವ್ರಿಗೆ ಬಿಟ್ಬೇಡ, ಇದು ನಾವು ಹೆಚ್ಚು ಅದನ್ನು ಅದ್ರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡ್ತಕ್ಕಂಥದ್ದು ನನಗೇನೋ ಸೂಕ್ತ ಅಂತ ಅನಿಸಲ್ಲ.
ಸರ್, dk Shivakumar ಅವರು ವಿಷ ಕೊಟ್ಟರು ಅಂತ ಹೇಳ್ತಾರೆ. dk Shivakumar ವಿಷ ಕೊಟ್ಟರು ನಮಗೆ.
ನೋಡಿ, dk ಶಿವಕುಮಾರರು ಒಂದು ಹಂತದಲ್ಲಿ ನಾವೆಲ್ಲ ಚುನಾವಣೆಗೆ ನಮ್ಮ ಕಾರ್ಯಕರ್ತರು ವಿರೋಧ ಇದೆ, ಭಾಗವಹಿಸಲ್ಲ, ನಾವು ಸೈಲೆಂಟ್ ಆಗ್ತೀವಿ. ಸೊ ಯಾರು ಅವ್ರಿಗೆ ಸ್ವಾಭಿಮಾನದ ಚುನಾವಣೆ ಈ ಜಿಲ್ಲೆಯಲ್ಲಿ ನಡೀತದೆ ಅಂದಾಗ ನಮ್ಮನ್ನೆಲ್ಲ ಕ್ರಮ ತಗೋಬೇಕು ಅಂತ ಇಲ್ಲೇ ಕೂತಿದ್ದೀವಿ. ನಮ್ಮ ಅಷ್ಟೂ ಜನ ಮೇಲೆ ಕ್ರಮ ತಗೋಬೇಕು ಅಂತ ಹೋರಾಟ ಮಾಡಿ ಜೋಡಿ ಎತ್ತು ಅಂತೇಳಿ ಹೋರಾಟ ಮಾಡಿದ್ರು. ಬಹುಶಃ ಇದೊಂದು ಬಳುವಳಿ ಅಂತ ಕಾಣುತ್ತೆ dk ಶಿವಕುಮಾರ್ಗೆ.
ನನ್ನನ್ನು ಕರ್ಕೊಂಡು ಹೋಗಿದ್ರು ಅವಾಗ ನಾಮಿನೇಷನ್ ನನ್ನ
ಈ ನಾಮಿನೇಷನ್ಗೆ ರವಿನ ಎಳ್ಕೊಂಡು ಹೋಗಿದ್ರು. ಈ dk Shivakumar ಪಕ್ಷ ಉಳಿಸ್ಕೊಳ್ಳೋಕ್ಕೋಸ್ಕರ ಬಾಂಬೆಗೆ ಹೋಗಿ ಹೋಟ್ಲು ಮುದ್ದೆ ಕೂತಿದ್ದಿರ್ಬೋದು. ಇಲ್ಲಿ ಬಂದು ಕಾಂಗ್ರೆಸ್ಸಿನ ಎಲ್ಲ ಕಾರ್ಯಕರ್ತರು ಮುಖಂಡರನ್ನ ಬಿಟ್ಬಿಟ್ಟು ಸೊ ಸಿದ್ದರಾಮಯ್ಯನವರು ಅವರು ಚುನಾವಣೆಯಲ್ಲಿ ಭಾಗವಹಿಸಿದ್ದು, ಇದನ್ನೆಲ್ಲ ಬಹುಶಃ ನಿಮಗೆ ಗೊತ್ತಿದ್ದಾಗೆ ಏನೂ ಮಾಡಲಿಕ್ಕಾಗಲ್ಲ.
ರಾಹುಲ್ ಗಾಂಧಿ ಅವ್ರನ್ನ ಕರ್ಕೊಂಡ್ಬಂದಿದ್ರು.
ಮಾನ್ಯ ರಾಹುಲ್ ಗಾಂಧಿಯವರು ಬಂದು ಒಂದು ದಿವಸ KR ನಗರದಲ್ಲಿ ಈ MP ಕ್ಷೇತ್ರದಲ್ಲಿ ಕ್ಯಾಂಪೇನ್ ಮಾಡಿದ್ದು, ಇವೆಲ್ಲ ಬಹುಶಃ ಏನು ಮಾಡೋಕ್ಕಲ್ಲ. ದುರಾದೃಷ್ಟ, ಒಂದೊಂದು ಸಾರಿ ಟೀಕೆ ಟಿಪ್ಪಣಿಗಳು ಬರ್ತವೆ, ರಾಜಕೀಯವಾಗಿ ತಗೋಬೇಕಾಗುತ್ತೆ. ಅವ್ರಿಗೆ ವಾಸ್ತವವಾದಂಥ ಏನು ಸತ್ಯ ಅನ್ನೋದನ್ನು ಇನ್ನು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಅಂತ ಅನ್ಕೋತೀನಿ ನಾನು.
ಸರ್, ಜಿಲ್ಲೆನಲ್ಲಿ ಯಾವ ವಿಚಾರ ಇಟ್ಕೊಂಡು ಚುನಾವಣೆ ಫೇಸ್ ಮಾಡ್ತೀವಿ?
ನಾನು ಅದನ್ನೇ ಹೇಳಿದೆ, ಸುದೀರ್ಘವಾದಂಥ ಎಲ್ಲ ವಿಚಾರವನ್ನು 1ನೇ ತಾರೀಕು ನಾಮಿನೇಷನ್ ಸಲ್ಲಿಸಿದ ಮೇಲೆ ಹೇಳ್ತೀನಿ. ಈಗ ಅರ್ಧ ಅವಾಗ ಅರ್ಧ ಹೇಳ್ತಕ್ಕಂಥ ಸೂಕ್ತ ಅಲ್ಲ ಅಂತ ನನಗೆ ರಿಕ್ವೆಸ್ಟ್. ಸೊ ಒಂದೇ ದಿವಸ ನಾವೆಲ್ಲ ಕೂತ್ಕೊಂಡು ಚುನಾವಣೆನ ಯಾವ ಆಧಾರದ ಮೇಲೆ ಮಂಡ್ಯ ಜಿಲ್ಲೆಯಲ್ಲಿ ಲೋಕಸಭಾ ಸದಸ್ಯನ ಗೆಲ್ಲಿಸ್ಬೇಕು ಅಂತ ಜನರ ಮುಂದೆ ಬೇಡಿಕೆಯನ್ನು ಇಡ್ತಕ್ಕಂಥದ್ದನ್ನು ಅವತ್ತು ಮಾಡೋಣ ಅಂತ ಅನ್ಕೊಂಡಿದ್ದೇನೆ. ದಯಮಾಡಿ.
ಯಡಿಯೂರಪ್ಪ ಮನೆಗೆ ಭೇಟಿ ಕೊಟ್ಟಿದ್ರಿ.
ಯಡಿಯೂರಪ್ಪನವ್ರ ಮನೆ ನನ್ನ ಮಗನ ಮದುವೆ ಇದೆ ಏಪ್ರಿಲ್ 4, ಮೇ 19ಕ್ಕೆ ಬೆಂಗಳೂರಿನಲ್ಲಿ ರಿಸೆಪ್ಷನ್ ಇದೆ. ಜೂನ್ 2ನೇ ತಾರೀಕು ಮಂಡ್ಯ ಎಲ್ಲ ನಮ್ಮ ಕ್ಷೇತ್ರ ಮಂಡ್ಯ ಜಿಲ್ಲೆಯ ಸ್ನೇಹಿತರಿಗೆ ಲೋಕಸಭಾ KR ನಗರನೂ ಸೇರಿದಂಗೆ ಆಮೇಲೆ ಬೇಜಾರು ಮಾಡ್ಕೊಂತ ನಮ್ಮ ಬ್ರದರ್. ಸೊ ಎಲ್ರಿಗೂ 2ನೇ ತಾರೀಕು ಜೂನ್ 2ನೇ ತಾರೀಕು ಒಂದು ನಾಗಮಂಗಲದಲ್ಲಿ ಊಟ ಇಟ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಮದುವೆಗೆ ನಮ್ಮ ಮೊದಲಿಂದನೂ ಅವರ ನಮ್ಮ ಬಾಂಧವ್ಯ ಇದೆ, ರಾಜಕಾರಣ ಹೊರತುಪಡಿಸಿ ಸ್ನೇಹ ಇದೆ, ಅದಕ್ಕೋಸ್ಕರ ಹೋಗಿದ್ದೆ.
ಬಿಜೆಪಿ ಹಿರಿಯ ಸಂಸದ ಕಾಂಗ್ರೆಸ್
ಇನ್ನು BJPಯವರು
ಸದಾನಂದ.
ಈಗ ಸಾಕಷ್ಟು ಅಲ್ಲಿ ಗೊಂದಲ ಆಗಿದೆ. ಬರೀ JDS BJP ಗೊಂದಲ ಆಗಿಲ್ಲ, BJPನಲ್ಲೇ ಸ್ವತಃ ಗೊಂದಲ ಆಗಿದೆ. ಒಂದು ಕಡೆ ಯಾರು ನಮ್ಮ ಮೈಸೂರಿನ ಪ್ರತಾಪ್ ಸಿಂಹ ಮೇಲ್ಗಡೆ ಹೇಳ್ತಕ್ಕಂಥದ್ದು ಒಂದು, ಒಳಗಡೆ ಎಲ್ರಿಗೂ ನೋವಾಗ್ತಕ್ಕಂಥದ್ದೊಂದು. ಹಾಗಾಗಿ ಅಲ್ಲೂ ವ್ಯತ್ಯಾಸ ಇದೆ, ಸದಾನಂದ ಗೌಡ್ರು ವ್ಯತ್ಯಾಸ ಆಗಿದೆ.
ಒಕ್ಕಲಿಗರನ್ನ ಮುಗಿಸಿದ್ದಾರೆ.
ಬಹುಶಃ ಬಿಜೆಪಿನಲ್ಲಿ ಈ ಭಾಗದ ಹಳೆ ಮೈಸೂರಿನಲ್ಲಿ ಒಕ್ಕಲಿಗರನ್ನ ಬಹಳ ಕೆಟ್ಟದಾಗಿ ನಡ್ಸ್ಕೊಂಡಿರ್ತಕ್ಕಂಥದ್ದು ಸಹ ನೋಡ್ಲಿಕ್ಕೆ ಸಾಧ್ಯ ಇದೆ. ಯಾಕೆ ಅಂದ್ರೆ ಒಂದು ಶೋಭಾ ಕರಂದ್ಲಾಜೆ ಅವ್ರು ಬಿಟ್ರೆ ಬಹುಶಃ ಇನ್ನೊಂದು ಎಲ್ಲೋ ಇನ್ನೊಂದು ಕೊಟ್ಟಿದಾರಲ್ಲಪ್ಪ, ಎಲ್ಲಪ್ಪ
ಇಲ್ಲ ಇಲ್ಲ,
ಮಂಜುನಾಥ್ JDS ಇಂದ ಅಲ್ಲಿಗೆ ಹೋಗಿ ಅಲ್ಲಿ ಟಿಕೆಟ್ ಕೊಟ್ಟಿದ್ದಾರೆ.
ಇಂಪೋರ್ಟ್
ಬಹುಶಃ ಬಿಜೆಪಿಯ ನಿಜವಾದಂಥ ಕ್ಯಾಂಡಿಡೇಟು ಒಂದೇ. ಇಡೀ ಇವತ್ತು ಹಳೆ ಮೈಸೂರಿನ 13 ಕಾನ್ಸ್ಟಿಟ್ಯೂನ್ಸಿನಲ್ಲಿ ಒಂದೇ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಒಕ್ಕಲಿಗರಿಗೆ. ಹಾಗಾಗಿ ಅದು ದೊಡ್ಡ ಗೊಂದಲದ ಮನೆಯಾಗಿದೆ. ಎರಡನೇದು, ಜನತಾದಳಕ್ಕೂ ಸಹ ಸ್ವತಃ ಒಬ್ಬ ಡಾಕ್ಟರ್ನ, ಗೌರವಾನ್ವಿತ ಡಾಕ್ಟರ್ ಮಂಜುನಾಥ್ ಅವ್ರನ್ನ, ದೇವೇಗೌಡರ ಸ್ವಂತ ಅಳಿಮೈಯನ್ನ ಅವರ ಪಕ್ಷದಲ್ಲೇ ಚಿಹ್ನೆಯನ್ನ ತಗೊಳ್ಳದಲೆ ಬಿಜೆಪಿ ಚಿಹ್ನೆ ನಿಲ್ಲಿಸಿದ್ದಾರೆ ಅಂದ್ರೆ ಅವ್ರ ಪಕ್ಷದ ಬಗ್ಗೆ ಅವ್ರಿಗೇನೆ ಆತ್ಮವಿಶ್ವಾಸ ಕುಗ್ಗಿದೆ ಅನ್ನೋದು ಜನ, ಮೀಡಿಯಾದವರು, ನಮ್ಮೆಲ್ಲ ಸ್ನೇಹಿತರು ಮಾತನಾಡ್ತಾರೆ. ಇದು ಏನಕ್ಕೆ ಅಂತ ಹೇಳಿ ಅವರೇ ಹೇಳ್ಬೇಕು, ನನಗಂತೂ ಗೊತ್ತಿಲ್ಲ. ಅವ್ರ ಆತ್ಮವಿಶ್ವಾಸ ಕುಗ್ಗಿದೆಯಾ ಅವ್ರ ಪಕ್ಷದ ಚಿಹ್ನೆ, ಅವ್ರ ಪಕ್ಷದ ಇದರಲ್ಲಿ, ಅಥವಾ ಇಲ್ಲ ಬೇರೆ ಯಾವ್ದಾರ ಉದ್ದೇಶ ಇದೆಯಾ ಗೊತ್ತಿಲ್ಲ. ಸೊ ಒಬ್ಬ ಗೌರವಾನ್ವಿತ ಡಾಕ್ಟರ್ನ ಸ್ವಂತ ಮನೆಯವ್ರನ್ನ ಮಗ ಇಟ್ಟು ಅಳಿಮೈಯನ್ನು ಹೊಟ್ಟೆ, ಬಹುಶಃ ದೇವೇಗೌಡರಿಗೆ ಮಕ್ಕಳಿಗಿಂತ ಮಂಜುನಾಥ್ ಬಗ್ಗೆ ತುಂಬಾ ಅಪಾರವಾದಂಥ ಪ್ರೀತಿ ವಿಶ್ವಾಸ ನಾವು ನೋಡಿದೀವಿ, ನಾವು ಜೊತೆಲಿದ್ದಾಗ್ಲೂ. ಅವರನ್ನ ತಗೊಂಡೋಗಿ ಬಿಜೆಪಿ ಚಿಹ್ನೆ ನಿಲ್ಸಿರ್ತಕ್ಕಂಥದ್ದು ಒಂದು ರೀತಿ ವಿಪರ್ಯಾಸ. ಇವೆಲ್ಲವೂ ಸಹ. ಮತ್ತು ಈಗ ಬಹುಶಃ ಕುಮಾರಸ್ವಾಮಿಯವರು ಬಹುಶಃ ತಡಿಲಾರ್ದಲೆ ಬಹಳ ನೋವಿನಿಂದ ನಿನ್ನೆ ಮೊನ್ನೆ ಮಾಧ್ಯಮಕ್ಕೆ ಹೋಗಿದ್ದಾರೆ. ಈ ಚುನಾವಣೆ ಟೈಮ್ನಲ್ಲಿ ಅವರು ಹೋಗೋದೋ ಬಿಡೋದೋ ಹೇಳೋದೋ ಬೇಡವೋ ಅನ್ನೋ ತಡೆದು ಕೊನೆಗೆ ಅಂತಿಮವಾಗಿ ಅವರು ನೋವಿನ ಮಾತುಗಳನ್ನ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ನನಗೆ ಎಲ್ಲೋ ಒಂದ್ ಕಡೆ ನೋವಾಗ್ತಾ ಇದೆ ಅನ್ನೋದನ್ನ ಅವ್ರು ಹೇಳದೇ ಇದ್ರು ಅವರ ಭಾವನೆಯಲ್ಲಿ ಅವ್ರನ್ನ ನೋಡಿದಾಗ ನಮ್ಗೆ ಅನಿಸುತ್ತೆ ಈ ಒಂದು ಅಲಯನ್ಸು ನನಗೆ ಅವ್ರಿಗೆ ಬಹುಶಃ ಸಮಾಧಾನ ತಂದಿಲ್ಲ ಅನ್ನೋದನ್ನ ನೀವು ನಾವೆಲ್ಲರೂ ನೋಡ್ಬೋದು. ಬಹುಶಃ ಅವರು ನಾವು 7 ಕೊಟ್ಟಿದ್ದು ಅಂತ ಕಾಣುತ್ತೆ ಅಲ್ವಾ?
7 7 7.
ಕಾಂಗ್ರೆಸ್ ಅಲ್ಲಿ ಒಂದ್ಸಾರಿ 7 ಸೀಟನ್ನ ಅವ್ರಿಗೆ ಕೊಟ್ಟಿದ್ದಂಥದ್ದನ್ನ ಬಹುಶಃ ಈ ಸಂದರ್ಭದಲ್ಲಿ ನಾನು ನೆನೆಸ್ಲಿಕ್ಕೆ ಹೋಗ್ತೀನಿ. ಇವತ್ತು ಅವರು ಮಂಜುನಾಥ್ ಅವ್ರು ಬಿಜೆಪಿ ಚಿಹ್ನೆ ನಿಂತಿರೋದನ್ನು ಸೇರ್ಕೊಂಡು 3 ಅಂತ ಅನ್ಕೊಳ್ಳಿ, ನಿಮ್ ಸಮಾಧಾನಕ್ಕೆ ಸಮಾಧಾನ ಆಗದೆ ಇದ್ರೆ ಅಂತ ಯಾರೋ ಒಬ್ರು ಹೇಳ್ತಿದ್ರು ಅಂತ ನನ್ಗೆ ಮಾಧ್ಯಮ ಸ್ನೇಹಿತರು ಹೇಳಿದ್ರು. ಎರಡೇ ಎರಡೇ ಅಂತ ಯಾಕಂತೀರಾ, ಸೊ ಇದು ಒಂದು ನಿಮ್ದೇ ಅಂತ ಅನ್ಕೊಂಬಿಟ್ರೆ ಅವಾಗ ನಿಮಗೂ ಸಮಾಧಾನ ಆಗುತ್ತೆ ಅಂತ. ಹಾಗಾಗಿ ಬಹುಶಃ ಸೊ ಈ ಪರಿಸ್ಥಿತಿಯನ್ನ ಸೊ ಅವ್ರು ಯಾವ ರೀತಿ ನಿಭಾಯಿಸ್ತಾರೆ, ಯಾವ ರೀತಿ ಅದನ್ನು ಸರಿಪಡಿಸ್ಕೋತಾರೆ, ಸೊ ಅಲಯನ್ಸನ್ನು ಅನ್ನೋದು ಒಂದು ಕಡೆ. ಒಕ್ಕಲಿಗರಿಗೆ ಭಾಳ ಪ್ರಮುಖವಾಗಿ ನಿನ್ನೆ ಯಾರೋ ಒಬ್ರು ನಂಗೆ ಫೋನ್ ಮಾಡಿದ್ರು, ಏನಣ್ಣ ಇದೆಂಥ ದುರಂತಣ್ಣ, ನಾವೆಲ್ಲ ಜನತಾದಳ ಅಂತಿದ್ದೋ, ನೀವು ಬಿಟ್ಟು ಹೋದಾಗ್ಲೂ ನಾವು ನಿಮ್ಮನ್ನು ಬೈಕೊಂಡು ನಿಮ್ಮನ್ನು 50,000 ಸೋರಿಸ್ತೋ ಈ ಜಿಲ್ಲೆಯಲ್ಲಿ ಏನೋ ಕೆಲಸ ಮಾಡುವಂಥ ಆಸೆ ಇದ್ದರೂ ನಾವು ನಿಮ್ಮನ್ನು ತಿರಸ್ಕರಿಸ್ದೋ. ಈಗ ಏನಣ್ಣ ಹಾಸನದಲ್ಲಿ ಪ್ರಜ್ವಲ್ ಅಂತೆ, ಅಲ್ಲಿ ಡಾಕ್ಟರ್ ಮಂಜುನಾಥ್ ಅವರಂತೆ, ಇಲ್ಲಿ ಏನೋ ಹುಡುಕ್ತಾವ್ರಂತೆ ಅವ್ರ ಕುಟುಂಬದಲ್ಲಿ ಯಾರು, ಇದು ಏನಣ್ಣ ಜನತಾದಳದ ಪರಿಸ್ಥಿತಿ ಅಂತಿದ್ದ. ಅದು ಗೊತ್ತಿಲ್ಲಪ್ಪ ನಂಗೆ, ಜನತಾದಳದ ಯಜಮಾನರು ತೀರ್ಮಾನ ಮಾಡ್ಬೇಕು, ನನ್ನ ಹತ್ರ ಮಾತಾಡಿದ್ರೆ ಏನು ಪ್ರಯೋಜನ ಅಂತ. ಹಾಗಾಗಿ
ಸರ್, ಈಗ ಈ ನಿಖಿಲ್ ಕುಮಾರಸ್ವಾಮಿ ಅಥವಾ ಕುಮಾರಸ್ವಾಮಿ ಬಂದ್ರೆ ಈ ಕ್ಷೇತ್ರಕ್ಕೆ ಏನಾದ್ರು ವ್ಯತ್ಯಾಸಗಳಾಗುವಂತ ಚಾನ್ಸ್?
ಸರ್, ಈಗ ನಾನು ಯಾರನ್ನೂ ಟೀಕೆ ಮಾಡೋಕ್ಕೆ ಇಲ್ಲಿ ಕೂತ್ಕೊಂಡಿಲ್ಲ. ನಮ್ಮ ಅಭ್ಯರ್ಥಿ ನಾವೆಲ್ಲರೂ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳು, ಕಾಂಗ್ರೆಸ್ ಪಕ್ಷದ ಸರ್ಕಾರದ ಇವತ್ತು ಕೊಟ್ಟಿರ್ತಕ್ಕಂಥ ಯೋಜನೆಗಳು, ರಾಷ್ಟ್ರ ಮಟ್ಟದಲ್ಲಿ ಇವತ್ತು ರೈತರಿಗೆ ನಾವು MSPಯನ್ನು ಇಂಟ್ರೊಡ್ಯೂಸ್ ಮಾಡ್ತೀವಿ ಅಂತ ಹೇಳಿದ್ದೀವಿ. ಸೊ ಹಿಂದೆ ರೈತರ ಕಾಯ್ದೆಗಳನ್ನ ವಾಪಸ್ ಪಡೀಲಿಕ್ಕೆ ಈಗಾಗಲೇ ತೀರ್ಮಾನ ತಗೊಂಡಿದ್ದೀವಿ. ಅನೇಕ ಪ್ರಮುಖವಾದಂಥ ಯುವಕರಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಎಲ್ಲ ವರ್ಗದ ಜನರಿಗೆ ಮತ್ತು ಮುಂದುವರೆದಂಥ ಸಮಾಜಗಳಿಗೂ ಸಹ ನಾವು ಸಾಮೂಹಿಕವಾದಂಥ ಎಲ್ಲವನ್ನ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಆಡಳಿತವನ್ನು ಮಾಡೋ ಸಂದರ್ಭದಲ್ಲಿ ಕೊಟ್ಟಿದ್ದೀವಿ. ಅದರ ಹಿನ್ನೆಲೆಯಲ್ಲಿ ಹೋಗ್ತೀವಿ ವಿನ, ಅದನ್ನು ಮುಂದೆ ಇಟ್ಕೊಂಡು ಹೋಗ್ತೀವಿ ವಿನ, ಸೊ ನಾವು JDS BJP ಏನು ಎಂತು ಅಥವಾ ಯಾರು ಕ್ಯಾಂಡಿಡೇಟ್ ಬರ್ತಾರೆ, ಯಾರಾದರೂ ಒಬ್ಬರು ಕ್ಯಾಂಡಿಡೇಟ್ ಆಗಲೇಬೇಕಲ್ಲ. ಆದ್ರೆ ಅವ್ರ ಮನೆಯವ್ರು ಬರ್ತಾರೋ ಇಲ್ಲಿಯವರೇ ಬರ್ತಾರೋ ಅದು ಅವ್ರಿಗೆ ಬಿಟ್ಟು ವಿಚಾರ. ನಾನು ಅದನ್ನು ಹೆಚ್ಚು ಟೀಕೆ ಮಾಡ್ಲಿಕ್ಕೆ ಹೋಗಲ್ಲ. ನಾವು ನಮ್ಮ ಅಭ್ಯರ್ಥಿಯನ್ನು ಮುಂದೆ ಇಟ್ಕೊಂಡು, ನಮ್ಮ ಅಭಿವೃದ್ಧಿಯನ್ನು ಮುಂದಿಟ್ಕೊಂಡು, ನಮ್ಮ ಜಿಲ್ಲೆಯ ಮುಂದಿನ ನಾವು ಅನೇಕ ಕನಸನ್ನು ಮುಂದಿಟ್ಕೊಂಡು, ನಮ್ಮ ಕಾರ್ಯಕ್ರಮಗಳನ್ನ ಇಟ್ಕೊಂಡು ನಾವು ಚುನಾವಣೆಗೆ ಹೋಗ್ತೀವಿ. ಅವರು ಬಹುಶಃ ಅವ್ರ ಕುಟುಂಬದವ್ರನ್ನೇ ಆಗ್ತಾರೋ, ಸ್ಥಳೀಯರನ್ನೇ ಆಗ್ತಾರೋ, ಅಥವಾ ಇನ್ನೊಬ್ಬ BJP ಅಭ್ಯರ್ಥಿಯರು ಆಗ್ತಾರೋ, ಅದು ಅವ್ರಿಗೆ ಬಿಟ್ಟು ವಿಚಾರ. ನಾನು ಅದ್ರ ಬಗ್ಗೆ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗಲ್ಲ.
ಸರ್, ಕಾಂಗ್ರೆಸ್ ಅಲ್ಲಿ 11 ಜನ ಸಚಿವರ ಸಂಬಂಧಿಗಳು ಟಿಕೆಟ್ ಕೊಟ್ಟಿದ್ದಾರೆ.
ಅಭಿವೃದ್ಧಿ ವರ್ಸಸ್ ಮಾತು.
21 ಟಿಕೆಟ್ ಕ್ಲಿಯರ್ ಮಾಡಿದ್ದಾರೆ. ಅದ್ರಲ್ಲಿ 11 ಜನ ಕೂಡ ಸಚಿವರ ಸಂಬಂಧಿಗಳು. ಮೈಸೂರು ಲಕ್ಷ್ಮಣ್ ಬಿಟ್ರೆ ಯಾರಿಗೂ ಸಾಮಾನ್ಯ ಕಾರ್ಯಕರ್ತ ಟಿಕೆಟ್ ಕೊಟ್ಟಿಲ್ಲ.
ಈಗ ಏನಾಗುತ್ತೆ, ಲೋಕಸಭೆ ಚುನಾವಣೆ ಸಾಧಾರಣವಾದಂಥ ಚುನಾವಣೆ ಅಲ್ಲ. 8 ಕ್ಷೇತ್ರ ಬರುತ್ತೆ. 8 ಕ್ಷೇತ್ರದಲ್ಲಿ ಅವರು ಒಡನಾಟ ಇರಬೇಕಾಗತ್ತೆ, ಪರಿಚಯ ಇರಬೇಕಾಗತ್ತೆ, ಇವೆಲ್ಲ. ಹಾಗಾಗಿ ಕೆಲವೊಮ್ಮೆ ನಾವು ಕೊಡ್ಲಿಕ್ಕೆ ತಯಾರಿದ್ರು ಸೊ ನಾವು ಅಷ್ಟೊಂದು ಆ ಮಟ್ಟಕ್ಕೆ ಓಡಾಡುವಂಥ ಶಕ್ತಿಯನ್ನು, ಜನಪರಿಚಯವನ್ನು ಮಾಡ್ಕೊಂಡಿಲ್ಲ ಅಂದಾಗ, ಹಾಗಾಗಿ ಬಹುಶಃ ನಮ್ಮ ಪಕ್ಷದಲ್ಲಿ ಏನು ಕುಟುಂಬದ ರಾಜಕಾರಣ ಅಂತ ಅಲ್ಲ, ನಾವು ಕುಟುಂಬದ ರಾಜಕಾರಣ ಮಾಡುವಂತಲ್ಲ. ಬಟ್ ಆದರೆ ನಾವು 28 ಕ್ಷೇತ್ರದಲ್ಲಿ ಬರೀ ಯಾರೋ ಒಬ್ಬರ ಕುಟುಂಬ ಕೊಡಲ್ಲ, ಯಾವುದೋ ಒಂದು ಕ್ಷೇತ್ರದಲ್ಲಿ ಸೊ ಅವರ ಹಿಂಬಾಲಿಕರನ್ನೋ, ಅವರ ಪಕ್ಷಕ್ಕೆ ದುಡ್ದವ್ರನ್ನೋ, ಅವ್ರ ಮಕ್ಕಳನ್ನೋ ಸೊ ಬೆಳೆಸ್ತಕ್ಕಂಥದ್ದು ಸಹಜವಾದಂಥ ಪ್ರಕ್ರಿಯೆ. ಸೊ ದೇವರಾಜ ಅರಸು ಕಾಲದಿಂದನೂ ದೇವರಾಜ ಅರಸು ಅವ್ರ ಮಗಳನ್ನ ರಾಜಕೀಯಕ್ಕೆ ತಂದಿಲ್ವ?
11 ಜನ ದೊಡ್ಡ ಸಂಖ್ಯೆ ಆಯ್ತಲ್ವಾ?
ವೀರೇಂದ್ರ ಪಾಟೀಲ್ ತಂದಿರ್ಲಿಲ್ವಾ?
11 ಜನ ದೊಡ್ಡ ಸಂಖ್ಯೆ ಆಯ್ತಲ್ಲ ಅಲ್ಲಿ ಮಂತ್ರಿಗಳು.
ಅದರಿಂದ ಸಂಖ್ಯೆ ಪ್ರಶ್ನೆ ಇಲ್ಲ.
ಪ್ರಬಲವಾಗಿರು.
ಸ್ಥಳೀಯವಾಗಿ ಅಲ್ಲಿಯ ಮುಖಂಡರುಗಳು, ಕಾರ್ಯಕರ್ತರು ಯಾರನ್ನ ನಾವು ಕ್ಯಾಂಡಿಡೇಟ್ ಬೇಕು ಅಂತ ಬಯಸ್ತಾರೆ.
ಬಂತು.
ಈಗ ನಮ್ಮನ್ನ ಓಪನ್ ಆಗಿ ಬಿಟ್ಟಿದ್ರು, ನೀವು ಯಾರು 8 ಕ್ಷೇತ್ರದಲ್ಲಿ ಮುಖಂಡರು ಶಾಸಕರು ತೀರ್ಮಾನ ಮಾಡ್ತೀರಾ ಮಾಡಿ.
ಅಕ್ಕ ನಿಲ್ಸು ಅಂತ ಇದ್ದೆ ನಾನು, ಅಕ್ಕ ನಿಲ್ಸು ಅಂತ ಇದ್ದೆ ನಾನು.
ಸೊ ಈಗ ನನ್ನನ್ನು ಇಲ್ಲಿ ನಮ್ಮ ಮಿಸಸ್ ನಿಲ್ಲಿಸಿ ಅಂತೇಳಿ ಈ ವಿಚಾರ ಬಂತು. ಸೊ ನಮ್ಮೆಲ್ಲರೂ ಕೂತ್ಕೊಂಡು ನಾವು ತೀರ್ಮಾನ ಮಾಡ್ದೋ, ಸೂಕ್ತವಾದ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ದೋ. ಹಾಗಾಗಿ ಕಾಂಗ್ರೆಸ್ಸಲ್ಲಿ ಬಹುತೇಕ ಈ ಬಾರಿ ಅಲ್ಲಲ್ಲಿ ಆ ಜಿಲ್ಲೆಯ ಅವರ ಮುಖಂಡರುಗಳಿಗೆ ಬಿಟ್ಟಿದ್ರು. ಹಾಗಾಗಿ ಅವ್ರ ಮುಖಂಡರುಗಳು ಏನು ತೀರ್ಮಾನ ಮಾಡಿದ್ದಾರೆ ಅದಕ್ಕೆ ಕೊಟ್ಟಿದ್ದಾರೆ.
ಬರ್ತಾರೆ,
ಇಲ್ಲ ಇಲ್ಲ, ಯಾವ ಅಂತರನೂ ಇಲ್ಲ. ಮಧು ಮಾದೇಗೌಡರು ಮೊದಲೇಗಿದ್ರು, ಹಾಗೆ ಸಕ್ರಿಯವಾಗಿದ್ದಾರೆ. ಇವತ್ತು ಕಾರಣಾಂತರದಿಂದ ಅವರು ಬರ್ಲಿಕ್ಕೆ ಆಗಿರ್ಲಿಲ್ಲ, ಬಂದಿಲ್ಲ ಅಟ್ಟೆ ಬಿಟ್ಟರೆ. ನಾನು ಸಹ ರಾತ್ರಿ ಡೆಲ್ಲಿಗೆ ಹೋಗಿ ಬೆಳಗ್ಗೆ ಎದ್ದು 8:30 ಫ್ಲೈಟ್ ಇಳಿದು ಬಂದೆ. ನಾನು ಎಲ್ರಿಗೂ ಫೋನ್ ಮಾಡೋಕ್ಕೂ ಆಗಲಿಲ್ಲ. ನಾನು ಸಕ್ರಿಯವಾಗಿದ್ದಾರೆ.
ಸಕ್ರಿಯವಾಗಿದ್ದಾರೆ ಅವರು, ಸಕ್ರಿಯ.
ಅದೇ ನಮ್ಮಲ್ಲಿ ಏನು ಒಂದು ಸೂಜಿ ಹಾಕಿದ್ರೆ ಹೆಂಗೆ ಕೇಳಿಸುತ್ತೋ ಹಂಗೆ ಭಿನ್ನಾಭಿಪ್ರಾಯ ಇಲ್ಲ ಕಾಂಗ್ರೆಸ್ಸಲ್ಲಿ. ಮಂಡ್ಯ ಜಿಲ್ಲೆನಲ್ಲಿ ಭಿನ್ನಾಭಿಪ್ರಾಯ ಇಲ್ಲ. ನಮ್ಮ ಅವರು ಇಲ್ಲ, ನೆನ್ನೆ ಮಾತನಾಡಿದ್ದಾರೆ. ಯಾರು ಸಹ ಡಾಕ್ಟರ್ ರವೀಂದ್ರ ಅವರು ರಿಸೈನ್ ಮಾಡಿದ್ದೀನಿ ಅಂದರೆ ಪೊಸಿಷನ್ಗೆ, ಪಕ್ಷಕ್ಕಲ್ಲ. ಪೊಸಿಷನ್ಗೆ ಜನರಲ್ ಸೆಕ್ರೆಟರಿ ರಿಸೈನ್ ಮಾಡಿದ್ದೀನಿ ಅಂದರೆ ಪಕ್ಷಕ್ಕಲ್ಲ. ಬಹುಶಃ ಯಾರೂ ಇಲ್ಲ, ಯಾರೂ ಆ ಥರದ ಭಿನ್ನಾಭಿಪ್ರಾಯ ಸೊ ಅಂತರ ಕಾಯ್ತಕ್ಕಂಥ ಪ್ರಶ್ನೆ ಇಲ್ಲ. ನಮ್ಮಲ್ಲೆಲ್ಲರೂ ಒಗ್ಗಟ್ಟಾಗಿ ಚುನಾವಣೆನ ಮಾಡ್ತೀವಿ.
ಸರಿ sir, thank you sir, thank you sir.
ಹಾಂ, thank you sir.
ಏ ಅವರೇ ಹೋರಾಟ ಮಾಡ್ತಾ ಇರೋದು.
ಯಾರು?
ಏ ಅವರು ಹೋರಾಟ ಮಾಡ್ತಾ ಇದ್ದಾರೆ.
ಅಯ್ಯೋ, ಡಾಕ್ಟರ್ ಕೃಷ್ಣವ್ರನ್ನೇ ಹೋಗಿ ಕೇಳು. ಡಾಕ್ಟರ್ ಕೃಷ್ಣವರು ಸಹ ಯಾರೂ ಭಿನ್ನಾಭಿಪ್ರಾಯ ಇಲ್ಲ. ನಿನ್ಗೆ ಅವ್ರ ಮೇಲೆ ಪ್ರೀತಿ ಜಾಸ್ತಿ ಅಂತ ಗೊತ್ತು ಯೋಗಣ್ಣಗೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ ಅವ್ರ ಹೆಸರೇ ಬರ್ತಾ ಇಲ್ವಲ್ಲ ಅಂತ.
ಈ ಬೆಳೆಗಳಿಗೆ ನೀರು ಕೊಡೋ ವಿಚಾರದಲ್ಲಿ
ಸರ್, ನೀರು ಬಿಡ್ಲಿಕ್ಕೆ ನಾವು ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಕುಡಿಯೋ ನೀರಿನ ಸಮಸ್ಯೆ ಜೂನ್ ಎಂಡ್ವರೆಗೂ ಕುಡಿಯೋ ನೀರಿಗೆ ಮೈಸೂರು, ಮಂಡ್ಯ, ರಾಮನಗರ ರೂರಲ್ ಇರ್ಬೋದು, ಚನ್ನಪಟ್ಟಣ, ಅದೇ ರಾಮನಗರ ಜಿಲ್ಲೆ ಪೂರ್ತಿ ಬೆಂಗಳೂರು ಗಂಟ ಹೋಗ್ಬೇಕಾಗಿದೆ. ನಮಗೆ ಸಾಕಷ್ಟು ಕುಡಿಯೋ ನೀರಿಗೆ ಮೊದಲನೇ ಆದ್ಯತೆನೇ ಕೊಡಬೇಕು ಅಂತೇಳಿ ಒತ್ತಡ ಇರೋದ್ರಿಂದ ನಾವು ರೈತರಿಗೆ ಮೊದಲಿಂದನೂ ಹೇಳ್ಕೊಂಬಂದಿದ್ದೋ, ಈ ಸಾಲಿ ಇದು ಈ ಸ್ಟ್ಯಾಂಡಿಂಗ್ ಕ್ರಾಪ್ ಏನಿದೆ ಭತ್ತ, ಅದಕ್ಕೆ ಬಿಟ್ಟು ನಾವು ಕಬ್ಬಿಗೂ ಸಹ ಫೈನಲ್ ಆಗಿ ಕೊಡ್ಲಿಕ್ಕೆ ಆಗಲ್ಲ ಅನ್ನೋದನ್ನ ರಿಕ್ವೆಸ್ಟ್ ಮಾಡಿದ್ದು. ಮತ್ತೆ ನಾಟಿ ಹಾಕ್ಬೇಡಿ ಅಂದಿದ್ದು. ಪಾಪ ರೈತರು ಭಾಳ ನಮ್ಮ ಒಂದು ಪರಿಸ್ಥಿತಿಗೆ ಅರ್ಥ ಮಾಡ್ಕೊಂಡು ಅವರು ಬೆಳೆ ಹಾಕಿರ್ಲಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ. ಮತ್ತು ಕಬ್ಬನ್ನ ಏನು ಸ್ಟ್ಯಾಂಡಿಂಗ್ ಕ್ರಾಪ್ ಇದೆ ಅದನ್ನು ಕ್ರಷಿಂಗ್ಗೆ ಏನು ಮಾಡಬೇಕು ಅದನ್ನು ನಾವು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ನಾವು ಚುನಾವಣೆ ಘೋಷಣೆ ಆಗೋದಕ್ಕಿಂತ ಮೊದಲೇ ಅವ್ರ ಜೊತೆ ಮಾತನಾಡಿ ಎಲ್ಲೆಲ್ಲಿ ಯಾವ ಕಾರ್ಖಾನೆಗಳು ಕ್ರಷಿಂಗ್ ಮಾಡ್ಲಿಕ್ಕೆ ಸಾಧ್ಯ ಅದನ್ನು ಮಾಡಬೇಕು, ಯಾವುದೇ ರೈತರಿಗೆ ತೊಂದರೆ ಆಗಬಾರ್ದು ಅನ್ನೋದನ್ನ ಸರ್ಕಾರ ಹೇಳಿದೆ, ಅದರಂತೆ ಅದು ಮಾಡ್ತಾರೆ. ಈ ಬಾರಿ ಒಂದು ಸ್ವಲ್ಪ ಕುಡಿಯೋ ನೀರಿಗೋಸ್ಕರ ಆದ್ಯತೆ ಕೊಡ್ತಕ್ಕಂಥದ್ದು ಅನಿವಾರ್ಯ ಆಗಿದೆ.
ಕೆರೆಗಳು ಬಿಡ್ಲಿಕ್ಕೂ 10 ದಿವಸ 15 ದಿವಸ ಬಿಡ್ಬೇಕಾಗುತ್ತೆ. ಈಗ ಬಿಟ್ಟ ತಕ್ಷಣ ನಮ್ಮ ಬಾಬಣ್ಣವೇ ದರ್ಶನ್ ಬಿಟ್ಕೋತಾರೆ, ಆಮೇಲೆ ಮದ್ದೂರವರು, ಮಳವಳ್ಳಿಯವರು ಎಲ್ಲರೂ ಜಗಳ, ಅಲ್ಲಿ ಗಂಟ ಹೋಗಕ್ಕೆ 15 ದಿವಸ ಬೇಕಾಗುತ್ತೆ. ಒಂದ್ ದಿವ್ಸಕ್ಕೆ 2 ದಿವ್ಸಕ್ಕೆ ಬಿಡೋ ಅಂಥದ್ದು ಆಗಲ್ಲ. ಹಾಗಾಗಿ ದಯಮಾಡಿ ಅದನ್ನ ನಾವು ಸ್ವಲ್ಪ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದೀವಿ, ಅದನ್ನ ಅರ್ಥ ಮಾಡ್ಕೋಬೇಕು. ದಯಮಾಡಿ ನಿಮ್ಮೆಲ್ರಿಗೂ ವಿನಂತಿ ಮಾಡ್ತೀನಿ, ದಯವಿಟ್ಟು ಈ ಜಿಲ್ಲೆ ಅಭಿವೃದ್ಧಿಗೋಸ್ಕರ ಈ ರಾಜ್ಯದ ಜನರಿಗೆ ನಾವು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮವನ್ನು ಇಟ್ಕೊಂಡು ನಿಮ್ಮೆಲ್ಲ ಮಾಧ್ಯಮ ಸ್ನೇಹಿತರ ಸಹಕಾರನೂ ನಮಗೆ ಬೇಕಾಗಿದೆ. ನಿಮ್ಮೆಲ್ಲ ಸಹಕಾರನೂ ಸಹ ಕೊಡ್ತೀರಾ ಅನ್ನೋ ಒಂದು ನಂಬಿಕೆ ಭರವಸೆಯನ್ನು ಇಟ್ಕೊಂಡಿದ್ದೀನಿ. ನಮ್ಮೆಲ್ಲ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ ನಾವು ಪ್ರತ್ಯೇಕವಾಗಿ ಭಾಷಣವನ್ನು ಮಾಡ್ತೀವಿ. ಇದು ಪತ್ರಿಕಾಗೋಷ್ಠಿ ಆದ್ರಿಂದ ಅವರಿಗೆ ಇವತ್ತು ನಾನು ಅವ್ರಿಗೆ ಈ ಪತ್ರಿಕಾಗೋಷ್ಠಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಹೋಗಲ್ಲ. ನರೇಂದ್ರ ಸ್ವಾಮಿಯವರು ಒಂದೆರಡು ಮಾತು ಹೇಳ್ತಾರೆ.
ಏ ಬೇಡ ಬೇಡ, ಸಾಕು ಬೇಡ.
ಒಂದೆರಡು ಮಾತು ಹೇಳ್ತಾರೆ ಅವರು. ಆಮೇಲೆ ಕ್ಯಾಂಡಿಡೇಟು ನಿಮ್ಮ ಸಹಕಾರವನ್ನು ಕೋರ್ತಾರೆ ಅಷ್ಟೆ.
ಯಾರು ಬರ್ತಾರೆ ಅಂತ ಕರಿತೀವಿ ಅಮ್ಮಾರು.
ನೋಡೋಣ. ಅವತ್ತು 1ನೇ ತಾರೀಕು, ನನಗೆ 4ನೇ ತಾರೀಕು ಲಾಸ್ಟ್ ಡೇಟ್ ಇದೆ. ನನ್ನ ಮಗನ ಮದುವೆ ಅವತ್ತೇ ಇರೋದ್ರಿಂದ ನಾವು 1ನೇ ತಾರೀಕು ಸೂಕ್ತವಾದಂಥ ದಿನಾಂಕ ಕೇಳ್ಕೊಂಡು ಫಿಕ್ಸ್ ಮಾಡಿದ್ದೀವಿ. ನಾವೆಲ್ಲರೂ ಇರ್ತೀವಿ. ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ಯಾರು ಬರಲಿಕ್ಕೆ ಟೈಮು ಇವೆಲ್ಲ ನೋಡ್ತೀವಿ. ಅದಿಲ್ಲದೆ ಇದ್ದರೆ ಬಹುಶಃ ಸಭೆ ರಾಷ್ಟ್ರ ನಾಯಕರು, ರಾಜ್ಯ ನಾಯಕರು ಸಭೆಗೆ ಬರ್ತಾರೆ. ಏನು
ಏ ಈಗೇನು ಬೇಡ, ಸುಮ್ಮನೆ.
ಈಗ ಬೇಡ, ನಾನು ಇನ್ನೊಂದು ದಿವಸ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಅವತ್ತು ಮಾತಾಡ್ತೀನಿ. ಒಂದು ಎರಡು ಮಾತು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತಾರೆ.
ನಮ್ಮ ಪಕ್ಷದಿಂದ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ಘೋಷಣೆಯಾಗಿರ್ತಕ್ಕಂಥ.